ಕಸ್ತೂರ್ಬಾ ಹಾಸ್ಪಿಟಲ್ ಇಟ್ಟಿರುವಂತ ಪಳೆಯುಳಿಕೆಗಳ ಸಂಖ್ಯೆ 9ಕ್ಕೂ ಹೆಚ್ಚಿದೆ ಅಂತ. ಏನ್ SIT Mohanty ಅವ್ರೇನ್ ತಗೊಂಡು ಮನೇಲಿ ಇಟ್ಕೊಳಕ್ಕಾಗತ್ತೆ ಅದನ್ನ? ಭೀಮಾ ಮೆನ್ಷನ್ ಮಾಡಿರುವಂತ ವ್ಯಕ್ತಿಗಳಿಗೆ SIT notice ಕೊಡಿದ್ರೆ ಹುಚ್ಚಾಟ ಯಾಕೆ ಮರಿತಾ ಇದ್ದಾರೆ? SIT ನ ನಾವ್ ಯಾಕೆ ನಂಬಬೇಕು? ಅಫಿಷಿಯಲ್ ಸ್ಟೇಟ್ಮೆಂಟೇ ಹೊರಗಡೆ ಬರ್ದಿರಾ, ಮುಚ್ಚಾಕಿ ಮುಚ್ಚಾಕಿ ಅಂದ್ರೆ ನೀವೇನ್ ಕೊಲೆಗಾರರಿಗೆ ಸರ್ಕಾರ ಏನಾದ್ರು ಸಪೋರ್ಟ್ ಮಾಡ್ತಾ ಇದೆಯಾ? ಸಿಕ್ಕಿರೋದನ್ನ ಯಾರು ಕೊಡ್ತೀರಾ? ಫೈನ್, ಇವಾಗ SIT ಮುಚ್ಚಾಕ್ಬಿಟ್ಟು ಅಲ್ಲಿ ಸಿಕ್ಕಿರೋ ಉತ್ಖನಗಳನ್ನ ಯಾರು ಕೊಡ್ತೀರಾ? ಮುಖ್ಯಮಂತ್ರಿಗಳು ಕೊಡ್ತೀರಾ? ಸರ್, ಒಳ್ಳೊಳ್ಳೆ ಪೇಮೆಂಟ್ ಆಗಿದೆ. ಶ್ರೀರಾಮ ಸೇನೆ ಮುತಾಲಿಕೆಗೆ ಹೋದ ವರ್ಷ 2023ರಲ್ಲಿ ಪೇಮೆಂಟ್ ಆಗಿದೆಯಂತೆ. ಸ್ವತಃ ವಿಜೇಂದ್ರ ಅವರ ಅಪ್ಪನ ಮೇಲೆ ಪೋಸ್ಕೋ ಆರೋಪ ಇದೆ. ಅದು ಮುಕ್ತ ಮಾಡ್ಕೊಂಡ್ರೆ ಸಾಕ ಆ ವ್ಯಕ್ತಿ 100% ಏನೇ ಆಗಿರ್ಲಿ ಹ್ಯಾಂಡ್ ಕಫ್ ಹಾಕೋ ಅಂತ ಕೌಂಟ್ ಡೌನ್ ಅಂತೂ ಹತ್ರ ಬಂದಿದೆ.
Dharmasthala ದಲ್ಲಿ SIT ಅಧಿಕಾರಿಗಳ ತನಿಖೆ ಇಂದಿಗೆ 15 ದಿನಕ್ಕೆ ಕಾಲಿಟ್ಟಿರುವಂಥದ್ದು. ಹಾಗಿದ್ರೆ ಮುಂದಿನ ದಿನಗಳಲ್ಲಿ SIT ಅಧಿಕಾರಿಗಳಿಗೆ ಯಾವ ರೀತಿಯಾಗಿ ಸವಾಲುಗಳು? ಈಗಾಗಲೇ ಕೆಲವೊಂದು ಸ್ಪಾಟ್ಗಳಲ್ಲಿ ದಾಖಲಾತಿ ಅಂದ್ರೆ ಪಳೆಯುಳಿಕೆ ಆಗಿರ್ಬೋದು ಅಥವಾ ಮೂಳೆಗಳು ಸಿಕ್ಕಿರುವಂಥದ್ದು. ಕೆಲವೊಂದು ಪಾಯಿಂಟ್ಗಳಲ್ಲಿ ಇನ್ನೂ ಕೂಡ ಅಂದ್ರೆ ಎಷ್ಟೇ ಆಗಿದ್ರು ಕೂಡ ಮೂಳೆಗಳು ಸಿಗ್ತಾ ಇಲ್ಲ. ಅನಾಮಿಕ ಹೇಳಿದ ಹಾಗೆ ಒಂದಷ್ಟು ವಿಚಾರಗಳನ್ನು ನಡೆಸ್ತಾ ಇದ್ದಾರೆ. ಇದರೆಲ್ಲ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ Lawyer Jagadish ಅವರಿದ್ದಾರೆ, ಬನ್ನಿ ಮಾತನಾಡ್ಸೋಣ. ಸರ್, ಈಗಾಗಲೇ ಇವತ್ತು 15 ದಿನಕ್ಕೆ SIT ತನಿಖೆ ಕಾಲಿಟ್ಟಿರುವಂಥದ್ದು. ನಿನ್ನೆ 13ನೇ ಪಾಯಿಂಟಲ್ಲಿ ಸಾಕಷ್ಟು ಉತ್ಖನನಗಳನ್ನ ತೆಗೆಯುವಂತಹ ವಿಚಾರಗಳಲ್ಲಿ ತೊಡ್ಕೊಂಡಿರುವಂಥದ್ದು. ಫೈನಲ್ ಆಗಿ ಈಗ SIT ತನಿಖೆಯಲ್ಲಿ ಯಾವುದೇ ಅಧಿಕೃತವಾದ ಮಾಹಿತಿ ಅಥವಾ ಪ್ರೆಸ್ ಮೀಟ್ ಯಾವುದು ಮಾಡಿಲ್ಲ. ಏನೆಲ್ಲ ಸವಾಲುಗಳು ಇದೆ ಅನ್ನುವಂಥದ್ದು, ಎಲ್ಲಿಗೆ ಹೋಗುತ್ತೆ ತನಿಖೆ ಅಂತ?
ಸರ್, ಒಂದು ಇಲ್ಲಿವರೆಗೂ ಪಳೆಯುಳಿಕೆಗಳು ರಿಕವರಿ ಅಂತೂ ಆಗಿದೆ. ನಾವು ಇದೇ ಟಿವಿಗಳಲ್ಲಿ ಮಾಧ್ಯಮಗಳಲ್ಲಿ ನಾವು ನೋಡಿದ್ವಿ. ಎಷ್ಟು ನಂಬರ್ ಅಂತ ಸ್ಪೆಸಿಫಿಕ್ ಇಲ್ದಿರ್ಬೋದು. ಒಂದು ಮೂಳೆ ಯಾರೋ ಸಿಕ್ಕಿದ್ಯಾ? ಒಂದು ಮೂಳೆ ಎಲ್ಲಿಂದ ಸಿಕ್ತು ಅಂತ ಕೂಡ ಪ್ರಶ್ನೆ ಬರ್ತದೆ. So if I am not wrong, I think 6th pit ಆದ ಮೇಲೆ 9th ಪಿಟ್ಟಲ್ಲೋ ಅಥವಾ 11th ಪಿಟ್ಟಲ್ಲೋ, I think more than 6 ಆ ಗುಡ್ಡದ ಮೇಲೆ ಆದಾಗ ಮೋರ್ ದ್ಯಾನ್ 4 or 3 ಸಿಕ್ಕಿದೆ ಅಂತ ಬಂತು. 150ಕ್ಕೂ ಹೆಚ್ಚು ಬಾಡಿ ಮನ್ಸ್ ಅಂತ. ಸೊ ನಮಗಿರುವಂಥ ಮಾಹಿತಿ ಪ್ರಕಾರ, ಅಫಿಷಿಯಲಿ ಅಲ್ಲ, ನನಗಿರುವಂಥ ಸೋರ್ಸಸ್ ಮೇಲೆ ಕಸ್ತೂರ್ಬಾ ಹಾಸ್ಪಿಟ್ಲಲ್ಲಿ ಇಟ್ಟಿರುವಂಥ ಪಳೆಯುಳಿಕೆಗಳ ಸಂಖ್ಯೆ 9ಕ್ಕೂ ಹೆಚ್ಚಿದೆ ಅಂತ. ಅಂದರೆ 9 ಜನರ ಪಳೆಯುಳಿಕೆ ಅಲ್ಲಿ ಸೈಟಿಂದ ರಿಕವರಿ ಮಾಡಿ ಇಟ್ಟಿದೆ ಅಂತ.
ನಿನ್ನೆ ಯತ್ನಾಳ್ ಅವರು ಕೂಡ ಹೇಳ್ತಿದ್ರು ಯಾವುದೇ ಒಂದು ದಾಖಲಾತಿಗಳು ಕೂಡ ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ ಅನ್ನುವಂಥದ್ದನ್ನ ಬಹಳ ಮುಖ್ಯವಾಗಿ ನಿನ್ನೆ ಒತ್ತಿ ಹೇಳಿರುವಂತದ್ದು ಯತ್ನಾಳ್ ಅವರು.
ಸರ್, ಯತ್ನಾಳವರು ಒಬ್ಬ MLA, ಆಮೇಲೆ I think ಜವಾಬ್ದಾರಿ ಸ್ಥಾನದಲ್ಲಿ ಇದ್ದಂಥವ್ರು. ಈಗ SIT ಅವರು ಅಫಿಷಿಯಲಾಗಿ ಯಾವುದೂ ಕೂಡ ಯಾವುದು ಕೂಡ ಅಧಿಕೃತವಾಗಿ ಯಾವುದೂ ಕೂಡ ಕೊಟ್ಟಿಲ್ಲ. ಸೊ ಯಾವುದು ಕೊಟ್ಟಿಲ್ಲ ಅಂತಾಗ ಸೊ ಏನೂ ಇಲ್ಲ ಅಂತ ಯತ್ನಾಳ್ ಅವರು ಹೇಗೆ ಹೇಳ್ತಾರೆ? ಒಂದು ಪ್ರಶ್ನೆ. ಎರಡನೇದಾಗಿ, ಈ ಎಂಟೈರ್ ಇನ್ವೆಸ್ಟಿಗೇಷನ್ ನಡಿಬೇಕಾದ್ರೆ ಒಂದಷ್ಟು ಪಳೆಯುಳಿಕೆಗಳು ಸಿಕ್ಕಿದ್ದನ್ನು ನಾವೇ ಉಪ್ಪು ಮೂಟೆ ತಗೊಂಬಂದು ಎತ್ಕೊಂಡು ಹೋಗಿದ್ದನ್ನು ನಾವು ನೋಡಿದ್ದೀವಿ. ಕಾರ್ಡ್ಸ್ಗಳನ್ನ ಎತ್ಕೊಂಡು ಹೋಗಿದ್ದನ್ನು ನೋಡಿದ್ದೀವಿ. ಏನೋ ID card, ಒಂದು ಏನೋ ಒಡಿಕೊಲ್ಲ ಬ್ಲೌಸು, ತದನಂತರ if I'm not wrong PAN card, ಮತ್ತು ಒಂದು ಬ್ಯಾಗ್ ಸಿಕ್ಕಿದ್ದನ್ನು ನೋಡಿದ್ವಿ. So that is an evidence. ಆತ ಸ್ಪೆಸಿಫಿಕ್ ಆಗಿ ಹೇಳಿದ್ದಾನೆ, ಭೀಮಾ ಮೃತರ ದಾಖಲೆಗಳು, ಎವಿಡೆನ್ಸ್ಗಳು ಒಂದ್ ಕಡೆ ಊತಾಗ್ತಾ ಇದೆ, ಅವ್ರ ಬಾಡಿಗಳನ್ನ ಒಂದ್ ಕಡೆ ಊತಾಕೋದನ್ನ ಸ್ಪೆಸಿಫಿಕ್ ಆರ್ಡರ್ ಇರ್ತಾ ಇತ್ತು. ಇದು ಕೂಡ FIR ಅಲ್ಲಿ, ಕಂಪ್ಲೇಂಟ್ ಅಲ್ಲಿ, ಸ್ವಇಚ್ಛೆ ಹೇಳಿಕೆಯಲ್ಲಿ ಇದೆ. ಸೊ ಸಿಕ್ಕಿರುವಂಥದ್ದು ಏನಿದೆ, ಸೊ ಅವ್ರ ಅಫಿಷಿಯಲ್ ಸ್ಟೇಟ್ಮೆಂಟ್ ಕೊಡ್ತಿರ್ಬೋದು, ಬಟ್ ಸಿಕ್ಕಿದೆ ಎಷ್ಟು ಅಂತ ನಂಬರ್ ಆಗಿ ಅಫಿಷಿಯಲ್ ಆಗಿ ಅವ್ರು ಹೇಳ್ಬೇಕು. ಸರ್
ಓಕೆ, ಅಂದ್ರೆ ಅನಾಮಿಕ ಹೇಳಿದಂತರ ಮೊದಲೇ ಹೇಳಿದ ಹಾಗೆ ನಿರೀಕ್ಷೆಯಷ್ಟು ದಾಖಲಾತಿಗಳು ಸಿಗ್ಲಿಲ್ಲವ ಅನ್ನುವಂಥದ್ದು, ಮೂಳೆಗಳಾಗಿರ್ಬೋದು ಅಥವಾ ಅವ್ರು ಹೇಳಿದ ಹಾಗೆ, ಅಂದ್ರೆ ಅನಾಮಿಕ ವ್ಯಕ್ತಿ ಭೀಮಾ ಏನೋ ಹೇಳಿರುವಂತ ಹಾಗೆ ಹೇಳಿದ ಅಂತ ಒಂದು ಮಾಹಿತಿಗಳು ಸಿಕ್ಕಿಲ್ಲ ಅನ್ನುವಂಥದ್ದು ಈಗ ಒಂದ್ ಕಡೆ ದಾರಿ ತಪ್ತಾ ಇದೆಯಾ ತನಿಖೆ ಅನ್ನುವಂಥದ್ದು?
ಏನೂ ದಾರಿ ತಪ್ಪಿಲ್ಲ ಸರ್. ಈಗ ಆಲ್ರೆಡಿ ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ಇರುವಂಥ ಪಳೆಯುಳಿಕೆಗಳು ಯಾರಿಗೆ ಸಂಬಂಧಪಟ್ಟಿದ್ದು? ಏನು SIT Mohanty ಅವ್ರೇನು ತೊಗೊಂಡು ಮನೇಲಿ ಇಟ್ಕೊಳಕ್ಕಾಗುತ್ತೆ ಅದನ್ನ? ಸರ್, ಲೀಗಲ್ ಪ್ರೋಸೆಸ್ ನೆನ್ನೆನೂ ಅಷ್ಟೇ ಕೇಳಿದೆ, ಒಂದಷ್ಟು ಚಾನಲ್ಗಳು ತೋರಿಸ್ತಾ ಇತ್ತು SITನ ಮುಚ್ತಾ ಇದ್ದಾರೆ ಅಂತ. ಸರ್, ನಾನು ಲೀಗಲಾಗಿ ಹೇಳ್ಬೇಕು ಅಂತಂದ್ರೆ ಸರ್, ಲೀಗಲಾಗಿ SITನ ಯಾವ ರೀತಿ ಸ್ಥಾಪನೆ ಮಾಡ್ತಾರೋ ಅದನ್ನ ಲಾಜಿಕಲ್ ಎಂಡ್ಗೆ ಹೋದ್ರೆ ಮಾತ್ರ SIT ಕೊನೆ ಆಗುತ್ತೆ. ಹಾಗಾಗಿ ಹುಚ್ಚುಚ್ಚುವಾಗಿ ಮಾಧ್ಯಮ, ನನ್ಗೆ ಗೊತ್ತಿಲ್ಲ, XYZ ಅವರು ಅದನ್ನು ತೋರಿಸ್ತಾ ಇದ್ರು. ನಾನು ಹೇಳಕ್ಕೆ ಏನು ಇಷ್ಟಪಡೋದು ಅಂತಂದ್ರೆ ಸರ್, SIT ಇನ್ವೆಸ್ಟಿಗೇಷನಲ್ಲಿ ಒಂದಷ್ಟು ಪಳೆಯುಳಿಕೆ ಸಿಕ್ಕಿದೆ. The biggest question ಏನು ಅಂತಂದ್ರೆ, ಬರೀ ಅಲ್ಲಿಗೆ ನಿಲ್ಲಲ್ಲ ಈಗ ಅದು. ಇವನ್ 1ರಿಂದ 13ರಲ್ಲಿ ನಮಗೆ 1, 2, 3, 4, 5, 6 ಸಿಕ್ಕಿದೆ ಅಂತ ಅನ್ಕೊಳ್ಳಿ. ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ನಮಗಿರುವಂಥ ಮಾಹಿತಿ ಪ್ರಕಾರ 9 ಜನರ ಪಳೆಯುಳಿಕೆಗಳಲ್ಲಿ ಇದೆ ಅಂತ ಒಂದು ಮಾಹಿತಿ ಇದೆ.
ಓಕೆ, ಬ್ರೈನ್ ಮ್ಯಾಪಿಂಗಿಗೆ ಈಗ ತಯಾರಾಗಿರುವಂಥದ್ದು. ಅಂದ್ರೆ ಮೊದಲೇ ಹೇಳಿದ್ರು ಕೂಡ ಭೀಮಾ ಅನಾಮಿಕ ವ್ಯಕ್ತಿ ಹೇಳ್ಕೊಂಡಿದ್ದ, ನಾನು ಬ್ರೈನ್ ಮ್ಯಾಪಿಂಗು ಅಥವಾ ಮಂಪರ್ ಪರೀಕ್ಷೆಗೆ ನಾನು ತಯಾರಿದ್ದೀನಿ ಅನ್ನುವಂಥದ್ದು. ಮುಂದೆ ಹೆಂಗೆ ಅದನ್ನ ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಹೇಗೆ ಯಾವ ರೀತಿಯಾಗುತ್ತೆ?
ಸರ್, ಈಗ ಸರ್ ಕಂಪ್ಲೇಂಟಲ್ಲಿ 4-5 ಜನ ಹೆಸರಿದೆ. ಯಾರು ಕಂಪ್ಲೇಂಟಲ್ಲಿ FIR ಅಲ್ಲಿ 4-5 ಜನ ಹೆಸರಿದೆ. ಆಮೇಲೆ ಸ್ವಇಚ್ಛೆ ಹೇಳಿಕೆಯಲ್ಲೂ 4-5 ಜನ ಹೆಸರಿದೆ. ಸರ್, ಈಗ ಅವನನ್ನು ಬ್ರೈನ್ ಮ್ಯಾಪ್ ಮಾಡೋ ಬದಲು ಬ್ರೈನ್ ಮ್ಯಾಪ್ ಯಾವಾಗ ಮಾಡಬೇಕಾಗಿತ್ತು ಅಂತಂದ್ರೆ ಅಲ್ಲಿ ಏನು ಸಿಕ್ಕಿಲ್ಲ ಅಂದಾಗ. ಈಗ ಆಲ್ರೆಡಿ ಕಸ್ತೂರ್ಬಾ ಹಾಸ್ಪಿಟಲ್ ಒಂದು ಸ್ಟಾಕ್ ಇದೆ. ಸೊ ಸ್ಟಾಕ್ ಸಿಕ್ಕಿದ ಮೇಲೆ ಅವನನ್ನು ಬ್ರೈನ್ ಮ್ಯಾಪಿಂಗ್ ಮಾಡೋದಲ್ಲ ಸರ್ಕಾರ, ಅವನನ್ನ ಬ್ರೈನ್ ಮ್ಯಾಪಿಂಗ್ ಮಾಡೋದಲ್ಲ. ಈಗ ನಮಗೆ ಏನಾಗಬೇಕಾಗಿದೆ ಅಂತಂದ್ರೆ ಸರ್, ಅಕಸ್ಮಾತು ಆ ಜಾಗದಲ್ಲಿ ಅವ್ರು ಹೇಳಿರೋಂಥ ಹೆಸರು ಬಿಟ್ಟು ಬೇರೆ ಯಾರ್ದಾರು ನಿಮ್ಮ ಹೆಸರು ಬೇರೆಯವ್ರ ಹೆಸರು ಇದ್ದಿದ್ರೆ ಇಮಿಡಿಯೇಟ್ ಆಗಿ ನೋಟಿಸ್ ಕೊಟ್ಟಿರೋರು. ಈಗ ಅಲ್ಲಿ ಪ್ರೈಮಾ ಫೇಶಿಯಾ ನಮಗೆ ಎವಿಡೆನ್ಸ್ ಸಿಕ್ಕಿದೆ, ಏನಂತ ಒಂದಷ್ಟು ಪಳೆಯುಳಿಕೆ ಸಿಕ್ಕಿದೆ, ಒಂದಷ್ಟು ಡಾಕ್ಯುಮೆಂಟ್ ಸಿಕ್ಕಿದೆ. ಅವನು ಭೀಮಾ ಮೆನ್ಷನ್ ಮಾಡಿರೋಂಥ ವ್ಯಕ್ತಿಗಳಿಗೆ SIT notice ಕೊಡಿದ್ರೆ ಹುಚ್ಚಾಟ ಯಾಕೆ ಮರಿತಾ ಇದ್ದಾರೆ? The biggest question ಏನು ಅಂತಂದ್ರೆ, ಇದುವರೆಗೂ ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಮಾಡ್ತಾ ಇರೋಂಥ ತನಿಖೆಯಲ್ಲಿ ಯಾಕೆ SIT ಅವರು ಮಾಹಿತಿಯನ್ನ ಅಥವಾ ಸಾರ್ವಜನಿಕರಿಗೆ ಮಾಹಿತಿಯನ್ನ ಬಹಿರಂಗಪಡಿಸದೆ ಮುಚ್ಚಿಟ್ಟುಕೊಂಡು ಕೊಲೆಗಾರರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರ? SITನ ನಾವ್ ಯಾಕೆ ನಂಬಬೇಕು? ಆಮೇಲೆ ಇಲ್ಲಿ ಬ್ರೈನ್ ಮ್ಯಾಪಿಂಗ್ ಮಾಡ್ಬೇಕಾಗಿರೋದು ಭೀಮನ್ನಲ್ಲ. ಬ್ರೈನ್ ಮ್ಯಾಪಿಂಗ್ ಮಾಡಿದಿರ ನೋಟಿಸ್ ಕೊಡಬೇಕಾಗಿರೋದು ಅವನು ಯಾರ ಮೇಲೆ ಆರೋಪ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ, FIR ಆಗಿದೆ, ಸ್ವಇಚ್ಛಾಳಿಕೆಯಲ್ಲಿ ಬಂದಿದೆಯಲ್ಲ, ಅವ್ರಿಗೆ ನೋಟಿಸ್ ಕೊಡಬೇಕಾಗಿದೆ. If I not wrong, ಧರ್ಮಸ್ಥಳದಲ್ಲಿ ಇರೋರ ಮೇಲೇನೆ ಅದೆಲ್ಲ ನಮ್ಮ ಹೆಸರುಗಳಿದೆ, ಅವ್ರುಗಳಿಗೆ ನೋಟಿಸ್ ಕೊಡಬೇಕಾಗುತ್ತೆ.
ಓಕೆ, ಸರ್ಕಾರನೂ ಈಗ SITಯನ್ನ ಹಿಂಪಡೆಯುವಂಥದ್ದು ಅಥವಾ ಅಲ್ಲಿ ಏನು ಸಿಕ್ಕಿಲ್ಲ, ಉತ್ಖನನಗಳು ಸಿಕ್ಕಿಲ್ಲ ಅಂತ ಹೇಳಿದ್ರೆ ವಾಪಸ್ ಬನ್ನಿ ಅಥವಾ ತನಿಖೆಯನ್ನ ಸ್ಟಾಪ್ ಮಾಡಿ ಅನ್ನೋ ರೀತಿಯಲ್ಲಿ ಹೇಳಿಕೆಗಳು ಬರ್ತಾ ಇದೆ ಸಚಿವರಿಂದ, ಕೆಲವೊಂದು CM ಅವರು ಕೂಡ ಅದರ ಆ ಒಂದು ರಿಲೇಟಿವ್ ಹಾಗೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರುವಂತದ್ದು. ಹಾಗಿದ್ರೆ ಹೇಗೆ ನ್ಯಾಯ ಸಿಗುತ್ತಾ ಅನ್ನುವಂಥದ್ದು?
ಸರಿ, ಈಗ SITನ ಹಾಗಾಗಿ ಮುಚ್ಚಾಕಕ್ಕೆ ಬರಲ್ಲ, CM ಕೂಡ ಮುಚ್ಚಾಕಕ್ಕೆ ಬರಲ್ಲ. ಯಾಕಂದ್ರೆ ಅಲ್ಲಿ ಸಾಕಷ್ಟು ಎವಿಡೆನ್ಸ್ಗಳಿದೆ, ಅದನ್ನ ಬಚ್ಚಿಟ್ಟಿರೋರು SIT ಅವರು. ಈಗ SIT ಅವರು ಬಹಿರಂಗಪಡಿಸಲಿ ಅಫಿಷಿಯಲ್ ಆಗಿ ಅಲ್ಲಿ ಏನು ಸಿಕ್ತು ಅಂತ. ಅವ್ರು ಏನೋ ಬಹಿರಂಗಪಡಿಸ್ದಿರಾ ನಿಮ್ಗೆ ಅನ್ಸಲ್ಲ ಇದು it is too premature. Even official ಸ್ಟೇಟ್ಮೆಂಟೇ ಹೊರಗಡೆ ಬರ್ದಿರಾ, ಮುಚ್ಚಾಕಿ ಮುಚ್ಚಾಕಿ ಅಂದ್ರೆ ನೀವೇನು ಕೊಲೆಗಾರರಿಗೆ ಸರ್ಕಾರ ಏನೋ ಸಪೋರ್ಟ್ ಮಾಡ್ತಾ ಇದೆಯಾ?
ಅಲ್ಲ, ಈಗ 15 ದಿನ ಆಯ್ತು, ಇವತ್ತು 15 ದಿನಕ್ಕೆ ಕಾಲಿಟ್ಟಿದೆ.
ಸಚಿವರುಗಳೇನಾದರೂ ಸಪೋರ್ಟ್ ಮಾಡ್ತಾ ಇದ್ದಾರಾ?
ನಿಮ್ಮ ಅಡ್ವೊಕೇಟ್ ಆಗಿ ಹೇಳ್ಬೇಕಾಗತ್ತೆ, ಆಕ್ಚುಲಿ ನಾನು ಕೇಳಬೇಕು ನಿಮಗೆ, ಈ ತನಿಖೆಯಲ್ಲಿ 15 ದಿನ ಕಳೆದಿದೆ, ಇದರ ಮಧ್ಯದಲ್ಲಿ ಏನಾದ್ರೂ ಪ್ರೆಸ್ ಮೀಟ್ ಮಾಡುವಂಥದ್ದು ಅಥವಾ ಇದ್ರ ಬಗ್ಗೆ ಮಾಹಿತಿಗಳು ಕೊಡುವಂತ ಸಾಧ್ಯತೆಗಳು ಇದೆಯಾ ಹೇಗೆ ಅನ್ನುವಂಥದ್ದು?
ಸರ್, ಪ್ರತಿ ದಿವಸ ಕೊಡಬೇಕಾಗಿದೆ SIT ಏನಲ್ಲಿ ನಡೀತು ಅಂತ. ಇಲ್ಲಿವರೆಗೂ ಅವ್ರು ಮುಚ್ಚಿಕೊಂಡ್ ಬಂದಿರೋದೇ ಒಂದು ದೊಡ್ಡ ಅನುಮಾನಕ್ಕೆ ಈಡು ಮಾಡ್ತಾ ಇದೆ. ಈಗ ನಾವುಗಳು ಈಗ ಏನು ಹೇಳ್ತಾ ಇದ್ದಾರೆ, SITನ ಮುಸ್ತಿ ಮುಸ್ತಿ ಅಂತ ಇದ್ದಾರ. ನಾವೊಂದು ರಿಟ್ ಪಿಟಿಷನ್ ಹೈಕೋರ್ಟ್ಗೋ ಸುಪ್ರೀಂ ಕೋರ್ಟ್ಗೋ ಹಾಕಿ ನಮಗೆ ಸರ್ಕಾರದ ಮೇಲೆ SIT ಅವ್ರ ಮೇಲೆ ಅನುಮಾನ ಇದೆ ಅಂತ ಏನಾದರೂ ವ್ಯಕ್ತಪಡಿಸಿ ಪ್ರೈಮಾ ಫೇಶಿ ಏನಾದರೂ ಅಲ್ಲಿ ಡಾಕ್ಯುಮೆಂಟ್ ಇಡಿಸಿದ್ರೆ, ಇನ್ಕ್ಲೂಡಿಂಗ್ ಇದುವರೆಗೂ ಅವ್ರು ಯಾವುದೇ ಮಾಹಿತಿನ ಬಹಿರಂಗಪಡಿಸಿಲ್ಲ ಅಂತ ಏನಾದರೂ if you appeal it ಅನ್ನೋ ವಿತ್ ರೆಕಾರ್ಡ್ಸ್ 100% ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಇಂಟರ್ವೆನ್ ಆಗಿ ಅವರು ಕೋರ್ಟ್ ಮಾನಿಟರ್ಡ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆವಾಗ ಸರ್ಕಾರದ ಕೈಯಿಂದ SIT ಹೊರಟೋಗುತ್ತೆ. ಈಗ ಸರ್ಕಾರ ನಾನೇ ಬಾಸು ಅಂತ ಅನ್ಕೊಂಡು ಇವರೆಲ್ಲ ಹುಚ್ಚಾಟ ಮೆರಿತಾ ಇದ್ದಾರೆ. ಇನ್ ಕೇಸ್ ನಾವೇನಾದರೂ ಇದು ಅಲ್ಲಿ ಸಿಕ್ಕಿರೋದು ನಿಜ, ಅದು ಕಸ್ತೂರ್ಬಾ ಹಾಸ್ಪಿಟಲಲ್ಲಿ ಅದನ್ನ ಪ್ರೊಟೆಕ್ಷನ್ ಮಾಡಿ ಮಡಗಿರೋದು ನಿಜ, ಅದು DNA ಮತ್ತು ಫಾರೆನ್ಸಿಕ್ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದು ನಿಜ. ಸರ್, ಈಗ ಅಲ್ಲಿ ಸಿಕ್ಕಿರೋದನ್ನ ಯಾರು ಕೊಡ್ತೀರಾ? ಫೈನ್, ಇವಾಗ SIT ಮುಚ್ಚಾಕ್ಬಿಟ್ಟು ಅಲ್ಲಿ ಸಿಕ್ಕಿರೋ ಉತ್ಖನಗಳನ್ನ ಯಾರು ಕೊಡ್ತೀರಾ? ಮುಖ್ಯಮಂತ್ರಿಗಳು ಕೊಡ್ತೀರಾ? ಇಲ್ಲ ಇವ್ರಿಗೆ ಯಾರೇ ಬೇರೆ ಪರಮೇಶ್ವರರು ಕೊಡ್ತೀರಾ? ಅಥವಾ DGP ಕೊಡ್ತೀರಾ? ಅಥವಾ SIT chief ತೊಗೊಂಡೋಗಿ ಮನೇಲಿ ಮಾಡ್ಕೊಳಕ್ಕಾಗತ್ತಾ? ಸರ್, ಆ ಉತ್ಖನಗಳನ್ನ DNA test ಮಾಡಿಬಿಟ್ಟು ಇವ್ರು ಫಸ್ಟು ಪೇಪರು ಮತ್ತು ಟೆಲಿವಿಷನ್ ಅನೌನ್ಸ್ಮೆಂಟ್ ಮಾಡಬೇಕಾಗುತ್ತೆ. ಈ ಉತ್ಖನಗಳು ಸಿಕ್ಕಿದೆ, ಯಾರಿಗಾರು ಮಿಸ್ಸಿಂಗ್ ಆಗಿರೋರು ಬಂದು ನಮಗೆ ದಯಮಾಡಿ ನಿಮ್ಮ ಮಿಸ್ಸಿಂಗ್ ಆಗಿರೋ ಡೀಟೇಲ್, ಯಾಕಂದ್ರೆ 474 ಜನ ಮಿಸ್ ಆಗಿದ್ದಾರೆ. ಸೊ ಹಂಗಾಗಿ ಸೊ ಬೇಸಿಕಲಿ ಆ ಕೆಲಸ ಬಾಕಿ ಇದೆ ಸರ್. ಆ ಕೆಲಸ
ಓಕೆ, ಅಂದ್ರೆ ಅನಾಮಿಕಾ ನಿನ್ನೆನೂ ಕೂಡ ಹೇಳ್ತಾರೆ, ಅಂದ್ರೆ ಕಾನ್ಫಿಡೆನ್ಸ್ ಕೂಡ ಕಡಿಮೆ ಆಗಿಲ್ಲ ಅನ್ನುವಂಥದ್ದು ಅವ್ರು ಹೇಳೋ ಮಾಹಿತಿ ಪ್ರಕಾರ. 30 ಸ್ಪಾಟ್ಗಳಲ್ಲಿ ಇನ್ನೂ 300 ಹೆಣಗಳು ಅಥವಾ ಅಲ್ಲಿ ಅಸ್ಥಿಪಂಜರಗಳು ಸಿಗಬಹುದು ಅನ್ನುವಂತಹ ಮಾಹಿತಿಗಳನ್ನು ಹೇಳ್ತಾ ಇದ್ದಾರೆ. ಸಾಧ್ಯತೆ ಇದೆಯಾ SIT ಇನ್ನೂ ಕೂಡ ಅದನ್ನ ತನಿಖೆ ಮಾಡುವಂತದ್ದಾಗತ್ತಾ ಹೇಗೆ ಅನ್ನುವಂಥದ್ದು?
ಸರಿ ಸರ್, ಏನು ಸರ್, ಇವರು ನಮ್ಮ ಇನ್ಫಾರ್ಮರು, ನಾನು ಹೆಸರು ಹೇಳಕ್ ಹೋಗಲ್ಲ. ಪ್ಲೀಸ್, ಕಲೇರಿ ಪೆಟ್ರೋಲ್ ಬಂಕ್ ಹತ್ರ 500 ಮೀಟರ್ ದೂರದಲ್ಲಿ 12 ವರ್ಷದ ಮಗುವನ್ನ, ಆಯ್ತು ಆಯ್ತು ಆಯ್ತು, ತೋರಿಸ್ಕೊಳ್ಳಿ.
ಜಸ್ಟ್ ಹಾಗೆ ಅದನ್ನ ತೋರಿಸ್ಬೋದಾ ಸರ್? ಹಾಗೆ ಎಸ್, ಓಕೆ ಹೇಳಿ ಸರ್,
ಇದು ನಮ್ಮ ಇನ್ಫಾರ್ಮರು. ಓಕೆ ಸರ್, ಇವರು ಕಲೇರಿ ಪೆಟ್ರೋಲ್ ಬಂಕ್ ಹತ್ರ 500 ಮೀಟರ್ ದೂರದಲ್ಲಿ ಒಂದು 12 ವರ್ಷ ಮಗುನ ಊತಾಕಿದ್ದಾನೆ ಅಂತ ಇದೇ ಭೀಮಾ ಸ್ವಇಚ್ಛೆ ಹೇಳಿಕೆಯಲ್ಲಿ ಹೇಳಿದಾನೆ ಅಲ್ಲಿ.
ಏನ್ ಮಾಡಿದ್ದಾರೆ, ಏನ್ ಮೆಸೇಜ್ ಮಾಡಿದ್ದಾರೆ ಸರ್?
ಓಕೆ, ಅದನ್ನ ಅಗದೇ ಇಲ್ಲ SIT ಅವರು, ಅದನ್ನ ಅಗದೇ ಇಲ್ಲ. ಸೊ ಅಲ್ಲಿರೋ ಇನ್ಫಾರ್ಮರ್ ಹೇಳ್ತಾ ಇದ್ದಾರೆ, ಅಲ್ಲಿ ಇನ್ಫಾರ್ಮರ್ ನನಗೆ ಹೇಳಿರೋದು ಸರ್ ಇದನ್ನ ಅಗಸಿ ಫಸ್ಟು. ಸರ್, ಇವ್ರು ಅನ್ಕೊಂಡಿದ್ದಾರೆ SIT ಅವ್ರನ್ನ ಯಾರು ಮಾನಿಟರ್ ಮಾಡ್ತಾ ಇಲ್ಲ ಅಂತ, ಅಲ್ಲಿರೋರು ಸಾಕಷ್ಟು ಜನ ಮಾನಿಟರ್ ಮಾಡ್ತಾ ಇದ್ದಾರೆ.
ಹಾಗಿದ್ರೆ ಈ ಪ್ರಕರಣವನ್ನ ದಿಕ್ಕು ತಪ್ಪಿಸ್ತಿರೋದು ಯಾರು ಅಂತ ಹೇಳಿ ನಿಜವಾಗಿ?
ಸರ್, ದಿಕ್ಕು ತಪ್ಪಿಸ್ತಾರ ಒಂದು ಸರ್, ಒಂದು ಸಮುದಾಯನೇ ಇದೆ, ಒಂದು ಸಮುದಾಯನೇ ಇದೆ. ಪಾಸಿಬಲಿ ಕೊಲೆಗಾರರ ಪರವಾಗಿ ನಡೀತಾ ಇರುವಂತ ಏನಿದೆ ಅವ್ರುಗಳು ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಸರ್. ಕಲೇರಿ ಪೆಟ್ರೋಲ್ ಬಂಕ್ ಅಗ್ದಿಲ್ಲ. ಕಲೇರಿ ಪೆಟ್ರೋಲ್ ಬಂಕ್ ಹತ್ರ ಒಂದು ಮಗುವಿನ ಹೆಣ ಊತ ಹಾಕಿದ್ದಾರೆ ಅಂತ ಅವನೇ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದಾನೆ ಭೀಮಾ ಸರ್. ಅದನ್ನ ಇದುವರೆಗೂ ಟಚ್ಚೇ ಮಾಡಿಲ್ಲ ಇವರು. ಆಮೇಲೆ ಇದನ್ನ ಅಗದಿಲ್ಲ ಅಂತ ಅಲ್ಲಿನವ್ರು ನನಗೆ ಮೆಸೇಜ್ ಮಾಡಿದ್ದಾರೆ, ಇದ್ರ ಬಗ್ಗೆ ಪ್ರಶ್ನೆ ಮಾಡಿ ಅಂತ. ಸೊ ಸರ್, ಅಲ್ಲಿ ಪ್ರೈಮಾ ಫೇಶಿಯಾ ಸಾಕಷ್ಟು ಎವಿಡೆನ್ಸ್ಗಳು ಸಿಕ್ಕಿದೆ, ಪಳೆಯುಳಿಕೆಗಳು ಸಿಕ್ಕಿದೆ. ಆಮೇಲೆ ಇದು ಮುಚ್ಚಾಗ ಸಮಯನೂ ಅಲ್ಲ, SIT close ಆಗಲ್ಲ. SIT close ಆಗ್ತೀವಿ ಅಂತ ಏನಾದರೂ ಸರ್ಕಾರ ಕೊಲೆಗಾರ ಪರವಾಗಿ ನಾವು ಕೆಲಸ ಮಾಡ್ತೀವಿ ಅಂತಂದರೆ ಖಂಡಿತವಾಗಿ we will challenge this SIT closure in before High Court of Karnataka ಅಥವಾ ಸುಪ್ರೀಂ ಕೋರ್ಟ್ ಮುಂದೆ ನಾವು ಚಾಲೆಂಜ್ ಮಾಡ್ತೀವಿ. ಡೆಫಿನೆಟ್ಲಿ ಕೋರ್ಟನ್ನು ಇಂಟರ್ವ್ಯೂನ್ ಮಾಡ್ತೀವಿ, ಕೋರ್ಟ್ ಮಾನಿಟರ್ ಇನ್ವೆಸ್ಟಿಗೇಷನ್ ಮಾಡಿಸ್ತೀವಿ. ಸರ್ಕಾರದ ಕೈಯಿಂದ SIT ಬಿಚ್ಚೋಗುತ್ತೆ. ಈಗಲಾರು SIT reporting to government, ಆಗ they will report only to High Court. ಆ ಸ್ಥಿತಿಗೆ ಬರಬೇಕು ಅಂತಂದ್ರೆ ಈ ಹುಚ್ಚಾಟವನ್ನು ಮೆರಿಲಿ ಸರ್. ಪ್ರಾವಿಷನ್ ಅಂತೂ ಇದ್ದೇ ಇದೆ.
ಎಸ್, ಓಕೆ. ಮೊದಲನೇ ದಿನನೇ ಏನೋ ಅನಾಮಿಕ ವ್ಯಕ್ತಿ ಹೇಳಿದ ಹಾಗೆ ಇಲ್ಲಿ ಒಂದಷ್ಟು ಹೆಣಗಳನ್ನ ಹೂತು ಹಾಕಿದ್ದೀನಿ, ಸಾಕ್ಷಿಗಳು ಸಿಗುತ್ತೆ ಅನ್ನೋದು ಒಂದು ಕಡೆ. ಅದಾಗಿ 2 ದಿನ 3 ದಿನ ಆದ ತಕ್ಷಣನೇ ಅಲ್ಲಿರುವಂತಹ ಸ್ಥಳೀಯ ಧರ್ಮಸ್ಥಳದಲ್ಲಿ ಸ್ಥಳೀಯ ಇರುವಂತಹ ಗ್ರಾಮಸ್ಥರಾಗಿರ್ಬೋದು ಅಥವಾ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು, ಇಲ್ಲ ನಾವು ಅಂದ್ರೆ ಇಲ್ಲಿ PM report ಮಾಡಿನೇ ನಾವಿಲ್ಲಿ ದಫನ್ ಮಾಡಿಸಿದೀವಿ ಅನ್ನುವಂತಹ ಮಾಹಿತಿ. ಎರಡು ಅಂದ್ರೆ ಹೆಣವನ್ನ ಅಲ್ಲಿ ಹೂಡಿದಾರೆ ಅಂತ ಆಯ್ತು. ಆದ್ರೆ ಈಗ ಅಸ್ಥಿ ಪಂಜರಗಳೇ ನಿರೀಕ್ಷೆ ಮಟ್ಟದಲ್ಲಿ ಸಿಗ್ತಾ ಇಲ್ಲ ಅಂದಾಗ ಏನಾಯ್ತು ಅನ್ನುವಂತಹ ಪ್ರಶ್ನೆ. ಅಂದ್ರೆ ಹೇಗೆ ಕಾಣೆ ಆಯ್ತು ಅನ್ನುವಂಥದ್ದು, ಏನ್ ಕಾರಣ ಇರ್ಬೋದು ಅನ್ನುವಂಥದ್ದು?
ಸರ್ ಎಕ್ಸಾಕ್ಟ್ಲಿ ಸರ್, ಈಗ ನಾವು ನೋಡಿ 15 ವರ್ಷ 14 ವರ್ಷ ಬಿಟ್ಟು ಬಂದು ಭೀಮಾ ಬಂದ್ಬಿಟ್ಟು ಇಲ್ಲಿ ಊತಿದ್ದೀನಿ ಅಂತ ಹೇಳ್ತಾ ಇದ್ದಾನೆ ಸರ್. ಒಂದು ಡ್ಯೂ ಟು 15 ವರ್ಷದ ಸಮಯದಿಂದ ಒಂದು ಆಳಕ್ಕೆ ಹೋಗಿರ್ಬೋದು ಡ್ಯೂ ಟು ಪ್ರೆಷರು, ವರ್ಕಲ್ ಪ್ರೆಷರ್ಸು. ಎರಡನೇದು ಡಿಸ್ಲೊಕೇಟ್ ಆಗಿರ್ಬೋದು, ಆ ಕಡೆ ಈ ಕಡೆ ಹೋಗಿರುವಂಥ ಚಾನ್ಸಸ್ ಜಾಸ್ತಿ ಇದೆ. ಅಲ್ಲಿ ಓಡಾಡೋರು ಪಡಾಡೋರು ಅದು ಪ್ರೆಷರಿಂದ, ಮಳೆ 3 ತಿಂಗಳು ಬೀಳ್ತಾ ಅದು ಕೂಡ ಪ್ರೆಷರೇ. ಸೊ ಪಾಸಿಬಿಲಿಟೀಸ್ ನಾವು ಹೇಳ್ತಾ ಇರೋದು. ಆಮೇಲೆ ಅದಕ್ಕೋಸ್ಕರ ನಾವೆಲ್ಲ ಹೇಳಿದ್ವಿ, ಒಂದು ಒಳ್ಳೆ I think ground penetrating ಸ್ಕ್ಯಾನರ್ಗಳನ್ನು ಬಳಸಿ ಎಕ್ಸಾಕ್ಟಾಗಿ ಅದು 3 ಡೈಮೆನ್ಷನ್ ಕೊಡ್ತದೆ ಅಂತ. ಅದನ್ನು ಕೂಡ ಬಳಸ್ತಾ ಇಲ್ಲ. ನೆನ್ನೆ ಯಾವುದೋ ಸುಮ್ಮನೆ ಕಾಟಾಚಾರಕ್ಕೆ ಗೊತ್ತಿಲ್ಲ, ಯಾರ್ದು ಕಿತ್ಕೊಂಬಂದು ಅಲ್ಲಿ ಆರಿಸ್ಬಿಟ್ಟು ನಮ್ಮನ್ನೆಲ್ಲ ದಿಕ್ತಪ್ಸಕ್ಕೆ SIT ಅವ್ರು ಮಾಡ್ತಿದ್ದಾರೆ ಗೊತ್ತಿಲ್ಲ, ಅದು ಕೂಡ ನಮಗೆ ಡೌಟ್ ಇದೆ ಸರ್. ಇದೆಲ್ಲ ಪ್ರೊಫೆಷನಲ್ ಆಗಿ ಮಾಡಬೇಕಾದಂಥ ಕೆಲಸ. ವ್ಯಾಟಿಕನ್ ಸಿಟಿನಲ್ಲಿ ಒಬ್ಬ, I think if I'm not wrong, ಒಬ್ಬ I think ಪೋಪರು ಒಬ್ಬ ಫಾದರು 300ಕ್ಕೂ ಹೆಚ್ಚು ಮಕ್ಕಳನ್ನು ಅಲ್ಲಿ ಸೆಕ್ಸ್ ಮಾಡಿ ಊತಾಕ್ಬಿಟ್ಟಿರ್ತಾನೆ. ಆ ಜಾಗದಲ್ಲಿ ಈ ಗ್ರೌಂಡ್ ಪೆನಿಟ್ರೇಟಿಂಗ್ ಸ್ಕ್ಯಾನರ್ಗಳನ್ನ ಬಳಸ್ತಾರೆ, ಅದು ಗ್ರೌಂಡಲ್ಲಿ ಹೋಗುವಂಥದ್ದು. ಬಟ್ ಇಲ್ಲಿ ಕಾಡಿರೋದ್ರಿಂದ ಅದನ್ನು ಅಲ್ಲಿ ಅದು ಗ್ರೌಂಡ್ ಪೆನಿಟ್ರೇಟಿಂಗ್ ರಡರ್ನ ಬಳಸೋಕ್ಕಲ್ಲ, ಡ್ರೋನ್ ಅಥವಾ ಸ್ಯಾಟಲೈಟ್ ಬಳಸ್ಬೋದು ಸರ್. ಸ್ಯಾಟಲೈಟಲ್ಲಿ 3500 ಎಕರೆನಲ್ಲೂ ಕೂಡ ಹೆಣಗಳಿದೆ. 3500 ಎಕರೆಯಲ್ಲೂ ಕೂಡ ಇವ್ರು ಊತವ್ರೆ. ಅಲ್ಲಿ ಎಲ್ಲ ಮ್ಯಾಕ್ಸಿಮಮ್ ಊತಿದ್ದಾರೆ, ಎಲ್ಲ ಕಡೆ ಇದೆ ಸರ್. ಇದು ಪ್ರೊಫೆಷನಲ್ ಆಗಿ SIT ಅವರು I think ground penetrating scanner ಕಂಪನಿಗಳ ಜೊತೆ ಒಪ್ಪಂದ ಮಾಡಿಕೊಂಡು ಗೌರ್ಮೆಂಟ್ ಹತ್ರ ಫೈನಾನ್ಷಿಯಲ್ ಸ್ಯಾಂಕ್ಷನ್ ತಗೊಂಡು ಸರ್ಕಾರ ಇಚ್ಛೆ ಇಟ್ಟು ಇದನ್ನ ತನಿಖೆ ಮಾಡಬೇಕೇ ಹೊರತು ಬೀದಿಗಳಲ್ಲಿ ಮಾಧ್ಯಮಗಳಲ್ಲಿ ನಾವು ಡಿಸೈಡ್ ಮಾಡುವಂಥ ಫ್ಯಾಕ್ಟರ್ಸ್ ಅಲ್ಲ ಸರ್ ಇದು.
ಎಸ್, ಒಂದ್ ಕಡೆ SIT ಅಧಿಕಾರಿಗಳು ಧರ್ಮಸ್ಥಳದಲ್ಲಿ ತನಿಖೆ ಮಾಡ್ತಾ ಇದ್ದಾರೆ, ಇನ್ನೊಂದ್ ಕಡೆ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ ವಿರೋಧ ಪಕ್ಷದವರು ಈಗ ಅಂದ್ರೆ ಆಗಸ್ಟ್ 24ನೇ ತಾರೀಕು ಧರ್ಮಸ್ಥಳಕ್ಕೆ ಹೊರಟಿರುವಂತದ್ದು. ಏನಾಗುತ್ತೆ ಇಲ್ಲಿ? ಒಂದ್ ಕಡೆ ತನಿಖೆ, ಇನ್ನೊಂದು ಕಡೆ ಈ ಜಾಥಾ ಅಥವಾ ಈ ರೀತಿಯಾದಂತಹ ಆರೋಪಗಳು, ಏನಾಗ್ಬೋದು ಅನ್ನುವಂಥದ್ದು?
ಸರ್, ಮಂಗಳೂರು ಪೊಲೀಸ್ ಕಮಿಷನರ್ ಅರುಣ್ ಕುಮಾರ್ ಮೇಲೆ ಸಿಕ್ಕಾಪಟ್ಟೆ ದೊಡ್ಡ ಜವಾಬ್ದಾರಿ ಇದೆ. ಅರುಣ್ ಕುಮಾರ್ ಅವರೇ ಅಲ್ಲಿ SIT ತನಿಖೆ ಮುಗಿಯೋವರೆಗೂ, ಅದು ಒಂದು ಲಾಜಿಕಲ್ ಕನ್ಕ್ಲೂಷನ್ ಹೋಗೋವರೆಗೂ ಅಲ್ಲಿ ಯಾವುದೇ ರೀತಿಯ I think ಸಂಘಟನೆಗಳಾಗಿರ್ಬೋದು, ಸಂದರ್ಭಗಳಾಗಿರ್ಬೋದು, ಅಥವಾ ಸೆಲೆಬ್ರೇಷನ್ಸ್ ಆಗಿರ್ಬೋದು, ಅಥವಾ SITಗೆ ದಿಕ್ಕು ತಪ್ಪಿಸುವಂಥ ಕೆಲಸಗಳಾಗಿರ್ಬೋದು, ಅಥವಾ ಸಾವಿರಾರು ಜನ ಸೇರದೆ ಆಗಿರ್ಬೋದು ಮಾಡಿದ್ರೆ ಅದು SITಗೆ ದಿಕ್ಕು ತಪ್ಪಿಸೋಗೆ ಮಾಡ್ತಾರಂಥ ಕೆಲಸ. ಹಾಗಾಗಿ Mangaluru I think super SP ಅವರು ಒಂದು ಆದೇಶವನ್ನು ಹೊರಡಿಸಬೇಕು. ಔಟ್ ಆಫ್ ಬೌಂಡನ್ನು ಮಾಡಬೇಕಾಗತ್ತೆ, ಔಟ್ ಆಫ್ ಬೌಂಡ್ ಆದೇಶವನ್ನು ಮಾಡಬೇಕಾಗತ್ತೆ. ಪರ್ಟಿಕ್ಯುಲರ್ಲಿ ಯಾವುದೇ ರೀತಿಯ ಸಭೆ ಸಮಾವೇಶ ಅಥವಾ ಗುಂಪುಗಾರಿಕೆಯನ್ನು ಆ ಒಂದು ಪರ್ಟಿಕ್ಯುಲರ್ ಇನ್ವೆಸ್ಟಿಗೇಷನ್ ನಡೀತಾ ಇರೋಂಥ ಸ್ಥಳ ಸುತ್ತಮುತ್ತ ಇಷ್ಟು ಕಿಲೋಮೀಟರ್ ಅಂತರದಲ್ಲಿ ಯಾರು ಮಾಡಬಾರ್ದು, ಬರಬಾರ್ದು, ಸೇರಬಾರ್ದು ಅಂತ ಒಂದು ಔಟ್ ಆಫ್ ಬೌಂಡ್ ಆರ್ಡರ್ನ ಆಲ್ರೆಡಿ ಮಾಡಬೇಕಾಗಿತ್ತು ಸರ್. ಮಂಗಳೂರು SP ಅವರು ಇದುವರೆಗೂ ಯಾಕೆ ಮಾಡಿಲ್ಲ ನನಗಂತೂ ಗೊತ್ತಿಲ್ಲ. ಬೇರೆ ಬೇರೆ ಕೇಸುಗಳಲ್ಲಿ ಬ್ಯಾರಿಕೇಡ್ಗಳಾಗ್ತಾರೆ, ಸೀಲ್ ಮಾಡಿಬಿಡ್ತಾರೆ, ಯಾರನ್ನೂ ಒಳಗನೆ ಬಿಡಲ್ಲ ಅಂತ ಸಮಯದಲ್ಲಿ ಇಲ್ಲಿ ಹುಚ್ಚಾಟವನ್ನು ಮೆರಿತಾ ಇದ್ದಾರೆ. ಒಬ್ಬೊಬ್ಬನೇ ಈಗ ವಿಶ್ವನಾಥ 200 ಕಾರ್ ತಗೊಂಡು ನಾನು ಜಾತಾ ಹೋಗ್ತೀನಿ ಅಂತಂದ. ಸರ್ 200 ಕಾರ್ is disturbance. 200 into 4 ಜನ ಅನ್ಕೊಂಡ್ರೆ 1000 ಜನ ಹೋಗಿ ಅಲ್ಲಿ ನಿಂತ್ಕೊಂತಾರೆ.
ಯತ್ನಾಳ್ ಅವರು ಹೇಳ್ತಾ ಇದ್ರು, ಅಂದ್ರೆ ಉತ್ತರ ಕರ್ನಾಟಕದ ಜನರು ಹಿಂದೂಗಳು ಕೂಡ ಧರ್ಮಸ್ಥಳಕ್ಕೆ ಹೋಗ್ತಾರೆ, ಹೋಗ್ತೀವಿ ನಾವು ಕೂಡ ಹೋಗ್ತೀವಿ ಅಂತ ಹೇಳ್ತಾ ಇದ್ರು.
ಸರ್ ಯತ್ನಾಳ್ ಅವ್ರು ಹೇಳ್ತಾರೆ ಸರ್, ಯತ್ನಾಳ್ ಅವರು ಯತ್ನಾಳೆ ಆಗಿರ್ಬೋದು ಅಥವಾ ಬೇರೆಯವರೇ ಆಗಿರ್ಬೋದು ಸರ್, ಕೊಲೆಗಾರರ ಪರವಾಗಿ ಸ್ಟೇಟ್ಮೆಂಟ್ಗಳನ್ನು ಕೊಡಬೇಡಿ. ಈಗ ನೀವೇ ಹೇಳ್ತಾರೆ ನಮಗೆ SIT ಮೇಲೆ ನಂಬಿಕೆ ಇಲ್ಲ ಅಂತ, ಯಾವುದು ಸ್ಟೇಟ್ ಗೌರ್ಮೆಂಟ್ ಮೇಲೆ BJP ಹೇಳ್ತಾ ಇರೋದು. ನಾವು ಒಂದೇ ಪ್ರಶ್ನೆ ಅವ್ರನ್ನ ಕೇಳೋದು, ಈಗ ಕೇಂದ್ರ ಸರ್ಕಾರದಲ್ಲಿ CBI ಇದೆ, ಅವರಿದೆ, ನೀವುಗಳು ಅದನ್ನು ಒಪ್ಕೊಳ್ಳಿ ಅಂತೇಳಿ ನಾವು ಒಪ್ಕೊಳಲ್ವಾ? ಈಗ ಯಾವ ರೀತಿ ನೈತಿಕತೆ CBI ಮತ್ತು ಬೇರೆ ಸಂಸ್ಥೆಗಳ ಮೇಲೆ ಇದೆ, ಅದೇ ನೈತಿಕತೆಯನ್ನು SIT ಸಂಸ್ಥೆ ಇದೆ. ಆಮೇಲೆ ಸರ್ ಇದನ್ನು ಯಾರು ಮುಚ್ಚಿಟ್ಟಿಯನ್ನು ಮಾಡೋಕ್ಕಾಗೋದಿಲ್ಲ. SIT ಸಂಸ್ಥೆ ಏನೂ ಕೂಡ ಎಲ್ಲ ಪಾರದರ್ಶಕವಾಗಿ ಮಾಡಬೇಕಾಗತ್ತೆ. ಅಕಸ್ಮಾತ್ 15 ದಿವಸ ಕೊಟ್ಟಿಲ್ಲ ಅಂದರೆ ಇನ್ನೊಂದು ವಾರ ಬಿಟ್ಟಾರು ಕೊಡಲೇಬೇಕು ಅವರು. ಅದನ್ನ ತೊಗೊಂಡೋಗಿ ಕೋರ್ಟ್ ಸಬ್ಮಿಟ್ ಮಾಡೇ ಮಾಡ್ತಾರೆ ಸರ್. ಯಾರು ಬೇಕಾದ್ರೆ ಪ್ರಶ್ನೆ ಮಾಡ್ಬೋದು. ಈಗ ಅಲ್ಲಿವರೆಗೂ ಇವ್ರಿಗೆ ತಾಳ್ಮೆ ಇಲ್ಲ, ಅದಕ್ಕೆ ಮುಂಚೆನೇ ಇವರು ಪ್ರೊಟೆಕ್ಷನ್ ಕೊಡ್ತಾರೆ ಅನ್ನೋ ಕೊಲೆಗಾರರಿಗೆ ಅಂತಂದ್ರೆ ಸರ್, ಕೊಲೆಗಾರಗಳ ಹತ್ರ ಬ್ರೀಫ್ ಕೇಸ್ಗಳು ಇಸ್ಕೊಂಡು ಮಾಡ್ತಾರಂತ ಸಂಚು ಸರ್ ಇದು.
ಭೀಮನ್ನ ಒಳಗಡೆ ಹಾಕಿ ಅನ್ನುವಂಥದ್ದು, ಅಂದ್ರೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ, ದಾರಿ ತಪ್ಪಿಸ್ತಿದ್ದಾರೆ ಅನ್ನುವಂಥದ್ದು ಆಕ್ರೋಶ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಕಮೆಂಟ್ಗಳಲ್ಲಿ ಬರ್ತಿದೆ. ಏನಿದು ಅನ್ನುವಂಥದ್ದು, ಏನ್ ಹೇಳ್ತೀರಾ ನೀವು?
ಸರ್ ಈಗ ತಪ್ಪು ಮಾಡ್ತಾ ಇದ್ದಾನೆ ಅಂತಂದ್ರೆ SIT ಸುಮ್ಮನೆ ಇರೋದ? ತನಿಖೆ ಮಾಡ್ತಾ ಇದೆ SIT, ಅವ್ನು ದಿಕ್ ತಪ್ಪಿಸ್ತಾ ಇದ್ದಾನೆ ಅಂತಿದ್ರೆ ಆಮೇಲೆ ರಾಂಗ್ ಕಂಪ್ಲೇಂಟು, ಒಂದು ರಾಂಗ್ FIR ಮತ್ತು ಸ್ವಇಚ್ಛೆ ಹೇಳಿಕೆ ರಾಂಗ್ ಕೊಟ್ಟಿದ್ದಾನೆ ಅಂತ SIT ಅವರು ಅವ್ರನ್ನ ಅರೆಸ್ಟ್ ಮಾಡ್ತಾ ಇರ್ತಾ ಇದ್ದಾರಾ? ಏನಂಗಾರೆ SIT ಕೆಲಸನ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಪೊರ್ಕಿಗಳು ಬ್ರೀಫ್ ಕೇಸ್ ಇಸ್ಕೊಂಡಿರೋರು, ಆಮೇಲೆ ಹಣ ಇಸ್ಕೊಂಡು 1000 ರೂಪಾಯಿ ಹಣ ಇಸ್ಕೊಂಡು ಇದನ್ನ ದಿಕ್ ತಪ್ಪಿಸುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಸರ್. ಒಳ್ಳೊಳ್ಳೆ ಪೇಮೆಂಟ್ ಆಗಿದೆ. ಶ್ರೀರಾಮ ಸೇನೆ ಮುತಾಲಿಕೆಗೆ ಹೋದ ವರ್ಷ 2023ರಲ್ಲಿ ಪೇಮೆಂಟ್ ಆಗಿದೆಯಂತೆ. ಯಾರು ಮಾಡಿದವರು ನಾನು ಆಮೇಲೆ ಲೈವಲ್ಲಿ ಹೇಳ್ತೀನಿ.
ಓಕೆ ಸರ್, ನಾನು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಗಮನಿಸಿದ್ದೀನಿ, ಆಮೇಲೆ ಅದನ್ನ ಕೇಳಲೇಬೇಕು. ನೀವು ಒಬ್ಬ ಶಿವನ ಭಕ್ತ, ನೀವು ಯಾವಾಗ ಧರ್ಮಸ್ಥಳಕ್ಕೆ ಹೋಗ್ತೀರಿ ಅನ್ನುವಂಥದ್ದು?
ಹೋಗ್ತೀನಿ, ಹೇಳಕ್ ಹೋಗಲ್ಲ ಸರ್, ಯಾವಾಗ ಅಂತ ಹೇಳಕ್ ಹೋಗಲ್ಲ, ಬಟ್ ಹೋಗ್ತಾ ಇದ್ದೀವಿ. ಅಲ್ಲಿ ಅದೇನು ಹೇಳಿದ್ರ ಹೇಳ್ಬಿಟ್ಟು ಹೋದ್ರೆ ಸಮಸ್ಯೆ ಆಗುತ್ತೆ. ನಾವು ಅದೇ ಇವನ್ ಥರ ಯಾರೋ ರಜತ್ ಥರ ತೊಂದರೆಗಳು ಮಾಡ್ಕೊಳಕ್ಕೆ ನನ್ಗೆ ಯಾರಿಗೂ ಇಷ್ಟ ಇಲ್ಲ. ಆಮೇಲೆ ನಾವು ಕೂಡ 200 ಜನ ಹೋಗ್ತೀವಿ, 300 ಜನ ಅಂತ ಹೇಳಿ ಅಲ್ಲಿ SITಗೆ ತೊಂದರೆ ಮಾಡೋಕ್ಕೆ ಇಷ್ಟ ಇಲ್ಲ. ಡೆಫಿನೆಟಾಗಿ ನಾವು ಶಿವನಿಗೆ ಹೋಗಿ ಅರ್ಪಿಸ್ಕೊಡ್ಬೇಕು ಅಂತಿದ್ದೀವಿ. ಈ ಕೊಲೆಗಾರರಿಗೆ ಶಿಕ್ಷೆ ಆಗಬೇಕು. ಭೀಮಾ ತಪ್ಪು ಮಾಡಿದ್ರೆ ಭೀಮನ್ಗೂ ಆಗಲಿ, ಅಥವಾ ಯಾರಾದರೂ ಬ್ರೀಫ್ಕೇಸ್ಗಳು ಇಸ್ಕೊಂಡು ಗೂಗಲ್ ಪೇಮೆಂಟ್ಗಳು ಇಸ್ಕೊಂಡು ಕೊಲೆಗಾರ ಪರವಾಗಿ ಮಾಡಿದರೆ ಅದೇ ಶಿವನೇ ಅವ್ರಿಗೆಲ್ಲ ಶಿಕ್ಷೆನೂ ಕೊಡಲಿ, ಅವರು ಕೂಡ ಒಂದು ಗತಿ ತೋರಿಸ್ಲಿ. ಬಟ್ ಈ ಒಂದು ಕೇಸಲ್ಲಿ ಭೀಮಾ ತಪ್ಪು ಮಾಡಿದ್ರೆ ಅವನಿಗೂ ಶಿಕ್ಷೆ ಆಗಲಿ. ಈ ಕೇಸಲ್ಲಿ ಏನೋ ನಾವೇನೋ ನಮ್ಮಂಥವ್ರು ಏನಾದರೂ ಏನೋ ಕಾಟಾಚಾರಕ್ಕೋ ಅಥವಾ ಯಾವುದೋ ದ್ರೋಹ ಬಯಕೆ ನಮ್ಮಂಥವ್ರು ನಮಗೂ ಶಿಕ್ಷೆ ಆಗಿರಲಿ. ಬಟ್ ಒಂದಂತೂ ನಿಜ, ಮೇಲೊಬ್ಬ ದೈವ ಇದೆ ಸರ್, ಅದೆಲ್ಲವುದು ಸರಿಯಾದ ಸಮಯಕ್ಕೆ ಎಲ್ಲವುದನ್ನು ಕೊಡ್ತದೆ. ಡೆಫಿನೆಟ್ಲಿ ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನ್ಯಾಯದ ಪರವಾಗಿದ್ದಾರೆ. ಹಾಗಾಗಿನೇ ನೋಡಿ ಸರ್, ಭೀಮಾ ಬಂದ ಕಂಪ್ಲೇಂಟ್ ಕೊಟ್ಟ, ಏನೋ ಸರ್ಕಾರ SIT ಮಾಡಲ್ಲ ಅಂತ SIT ಆಯಿತು, ಏನು ಸಿಕ್ಕಿಲ್ಲ ಅಂತ 9 ಪಳೆಯುಳಿಕೆ ಸಿಕ್ಕಿದೆ. ಈಗ ಡ್ರೋನ್ ಬಳಸಲ್ಲ ಅಂತ ಡ್ರೋನ್ ಬಳಸಿದ್ದಾರೆ. ಈಗ SIT suspension ಆಗಬೇಕು ಅಂತ SITನೇ ವರದಿ ಕೊಟ್ಬಿಡ್ತಾ ಇದ್ರು, ಸ್ವಾಮಿ ಏನೂ ಸಿಕ್ಕಿಲ್ಲ ಅಂತ. ಸರ್ SIT ಕೊಡಕ್ಕೆ ಹೇಳಿ, ಏನು ಸಿಕ್ಕಿಲ್ಲ ಅಂತ ವರದಿ ಕೊಡಕ್ಕೆ ಹೇಳಿ, ನಾವು ಸಪೋರ್ಟ್ ಮಾಡ್ತೀವಿ. ಆ ಕೆಲಸ SIT ಮಾಡಲ್ಲ. ಕಾರಣ ಯಾಕೆ ಅಂತಂದ್ರೆ SIT ಗೊತ್ತು ಅಲ್ಲಿ ಏನಾಗಿದೆ, ಏನು ಸಿಕ್ಕಿದೆ ಅಂತ. ಕಸ್ತೂರ್ಬಾ ಹಾಸ್ಪಿಟ್ಲಲ್ಲಿ ಮಡಗಿರೋದು ಬೇರೆ ಯಾರೋ ಅಜ್ಜಿ ತಲೆ ಅಲ್ಲ ಸರ್, ಅದು ಪಳೆಯುಳಿಕೆ. ಹಾಗಾಗಿ ನಾವು SIT ತನಿಖೆ ಮಾಡ್ಬೇಕಾದ್ರೆ ಅದಕ್ಕೆ ಅದನ್ನು ಗೌರವಿಸಬೇಕಾದ್ದು. ಅದು ಅವರೇನು ತಪ್ಪು ಮಾಡಿದ್ರೆ ಕೋರ್ಟಲ್ಲಿ ಬೇಕಾದ್ರೆ ಚಾಲೆಂಜ್ ಮಾಡೋಣ. ಅದು ಬಿಟ್ಟು I am sure ಈ SIT ಮುಂದುವರಿತದೆ. ಆ ರೀತಿ ಅಲ್ಗೂ ಬಿಟ್ಟು ಏನಾದರೂ ಏನೋ ಸರ್ಕಾರ ಅಥವಾ ಸರ್ಕಾರ ಪ್ರೆಷರ್ ಏನಾದರೂ SITನ ಮುಚ್ಚಕ್ಕೆ ಹೋದರೆ ನಾವು ಕೋರ್ಟಿನ ಹೊರೆ ಹೋಗ್ತೀವಿ. We will challenge before court sir.
Yes, ಇನ್ನ ಕೊನೆಯದೊಂದು ಪ್ರಶ್ನೆ ಕೇಳಲೇಬೇಕು. ಒಂದು ಕಡೆ SIT ತನಿಖೆ ಆಗ್ತಿದೆ, ಧರ್ಮಸ್ಥಳದಲ್ಲಿ ಒಂದಷ್ಟು ಹೆಣಗಳನ್ನ ಹೂತಾಕಿರೋ ವಿಚಾರ. ಈ ಸಂದರ್ಭದಲ್ಲಿ ಧರ್ಮಸ್ಥಳಕ್ಕೆ ಮತ್ತೆ ಆ ಧರ್ಮಸ್ಥಳ ಕ್ಷೇತ್ರಕ್ಕೆ ಕಪ್ಪು ಹೆಸರನ್ನ ಅಥವಾ ಆರೋಪವನ್ನ ಮಾಡುವಂತವ್ರು, ಕಪ್ಪು ಮಸಿಯನ್ನ ಬೆಳೆಯುವಂತವರಿಗೆ ಏನ್ ಹೇಳ್ತೀರಾ ನೀವು ಅಂತ?
ಸರ್, ಇದು ಧರ್ಮಸ್ಥಳ ಅನ್ನೋದು ಒಂದು ದೈವಶಕ್ತಿ. ಈಗ ಯಾವ ರೀತಿ ನಾವು ಕರೆಂಟನ್ನು ಮುಟ್ಟಕ್ಕಾಗಲ್ಲೋ, ಗಾಳಿನ ಮುಟ್ಟಕ್ಕಾಗಲ್ಲೋ, ಇದು ಒಂದು ದೈವ ಇದ್ದಂಗೆ. ಸೊ ದೈವಕ್ಕೆಲ್ಲರೂ ದಿಕ್ಕು ತಪ್ಸೋಕ್ಕಾಗತ್ತಾ, ಮಸಿ ಬಳಿಯೋಕ್ಕಾಗತ್ತಾ ಸರ್? ಅದನ್ನು ಬಳಿತಾ ಇರೋರು ಏನೋ ಯಾವ ರೀತಿ ಇದೆ, ಈ ಕೊಲೆಗಾರರ ಸಪೋರ್ಟಾಗಿ ಬನ್ನಿ ಗುಂಪಾಣ. ಸರ್, ಈಗ ನಾವು ಯಾರು ಕೂಡ ಆ್ಯಕ್ಚುಲಿ ನಾವು ಕರೀಬೇಕಾಗಿತ್ತು ಬನ್ನಿ ಧರ್ಮಸ್ಥಳದಲ್ಲಿ ಪ್ರೊಟೆಸ್ಟ್ ಮಾಡೋಣ ಅಂತ, ನಾವು ಯಾರು ಮಾಡ್ತಾ ಇಲ್ಲ. ಕಾರಣ ಯಾಕೆ ಅಂದರೆ SIT ಮಾಡ್ತಾ ಇರೋ ತನಿಖೆ ಮೇಲೆ ನಮ್ಗೆ ನಂಬಿಕೆ ಇದೆ ಸರ್. ಇದು ಎಲ್ಲ ದಿಕ್ಕು ತಪ್ಪಿಸ್ತಾ ಇರೋರು BJPಯವರು. BJP damage ಕಂಟ್ರೋಲ್ಗೆ ಇದೆಲ್ಲ ಹುಚ್ಚಾಟನ ಮೆರಿತಾ ಇದೆ. ಈಗ SIT ತನಿಖೆ ಮಾಡ್ತಾ ಇದೆ, ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ SIT ತನಿಖೆನ ಬೇಕಾದ್ರೆ ಕೋರ್ಟಲ್ಲಿ ಚಾಲೆಂಜ್ ಮಾಡ್ಬೋದು. ಈಗ ನೋಡಿ, ದರ್ಶನ್ದು ಬಿಲ್ ಕ್ಯಾನ್ಸಲ್ ಆಗಿಲ್ವಾ? ಸೊ ಹಾಗಾಗಿ ಸರ್ ಕೋರ್ಟ್ ಎಲ್ಲ ಕಡೆ ಇದೆ ಸರ್. ವಿಜಯೇಂದ್ರ ನೋಡಿದ್ರೆ ನಾನು ಏನೋ ಕೋರ್ಟ್ಗೇನೋ ಧರ್ಮಸ್ಥಳಕ್ಕೆ ಹೋಗ್ತೀನಿ ನಾವು ಕರ್ಕೊಂಡು ಅಂತಾನೆ. ಸ್ವತಃ ವಿಜಯೇಂದ್ರ ಅವರ ಅಪ್ಪನ ಮೇಲೇನೆ ಪೋಸ್ಕೋ ಆರೋಪ ಇದೆ. ಅದು ಮುಕ್ತ ಮಾಡ್ಕೊಂಡ್ರೆ ಸಾಕು ಆ ವ್ಯಕ್ತಿ. ಅದು ಬಿಟ್ಟು ನಾನು ಅದೇ ಹೇಳ್ತಾರಲ್ಲ, ಮನೆಯಲ್ಲೇ ಗಬ್ಬು ವಾಸನೆ ಹೊಡಿತಾ ಐತೆ ವಿಜೇಂದ್ರ ಅವರ ತಂದೆಯವ್ರ ಮೇಲೆ ಇರೋ ಅಂತ ಆರೋಪ, ಅದನ್ನ ಮುಕ್ತವಾಗ ಮಾಡ್ಕೊಳೋದು ಬಿಟ್ಟು ಅಲ್ಲಿ ನಡೆದಿರೋ ಅತ್ಯಾಚಾರಗಳಿಗೆ ನಾನು ಬಟ್ಟೆ ಹಾಕ್ತೀನಿ ಅಂತಂದ್ರೆ ಸರ್ ನಾವು ಏನು ಹೇಳಬೇಕು ವಿಜೇಂದ್ರನಿಗೆ ಅರ್ಥ ಆಗ್ತಾ ಇಲ್ಲ ಸರ್. ಇದು it's all big gang. ಇವರೆಲ್ಲ ಏನು ಗೊತ್ತಾ, ಸರ್, ಜನ ಯಾರು ನಂಬ್ತಾ ಇಲ್ಲ. ಇಷ್ಟೆಲ್ಲ ನೋಡಿ, ನಾವುಗಳೆಲ್ಲ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಸಣ್ಣ ಪುಟ್ಟ ಚಾನೆಲ್ಗಳಲ್ಲಿ ಕೊಲೆಗಾರರ ವಿರುದ್ಧವಾಗಿ ಆರೋಪನೆ ನಾವು ಮಾತಾಡ್ತಾ ಇದ್ರೆ ದೊಡ್ಡ ಮಟ್ಟದಲ್ಲಿ ಇದು ಸುದ್ದಿ ಆಗ್ತಾ ಇದೆ. ಆಮೇಲೆ ದೊಡ್ಡ ದೊಡ್ಡ ಚಾನೆಲ್ಗಳು ಅಥವಾ ದೊಡ್ಡ ದೊಡ್ಡ ವ್ಯಕ್ತಿಗಳು ಮಾಡಿದ್ರು ಕೂಡ, ವಿರೋಧ ಪಕ್ಷದ ನಾಯಕ ಅಶೋಕ್ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ರು, ಮುಸ್ಲಿಮ್ಸ್ ಇದ್ದಾರೆ, ಕಮ್ಯುನಿಸ್ಟ್ ಗೌರ್ಮೆಂಟ್ ಇದೆ ಅಂತ. ಸರ್, ಎಷ್ಟು ಜನ ಕೇಳಿದ್ರು? ಎಲ್ಲೋದ್ರು ಅಶೋಕ್? ಎಲ್ಲೋದ್ರು? ಯಾವ ಮೂಲೆ ಸೇರ್ಕೊಂಡ್ರು? ಅಶೋಕಲ್ಲಿ ಸತ್ಯ ಇದ್ದಿದ್ರೆ ಅದನ್ನು ಮುಂದುವರಿಸ್ತಾ ಇದ್ರು. ಸರ್, ಇವರಲ್ಲಿ ಯಾರಲ್ಲೂ ಸತ್ಯ ಇಲ್ಲ. ಆಮೇಲೆ ಇವ್ರಿಗೆ ಮೊನ್ನೆ ನೋಡಿ, ಬೆಳಗಾಮಲ್ಲಿ ಮುತಾಲಿಕ್ ಶಿಷ್ಯ ಒಬ್ಬ, ಬೆಳಗಾಮ ಶ್ರೀರಾಮ ಸೇನೆ ಅಧ್ಯಕ್ಷ, ಬಡವ್ರ ಓದೋ ಸ್ಕೂಲ್ಗೆ 45 ಜನ ಮಕ್ಕಳು ಓದ್ತಾ ಇದ್ರೆ ವಿಷ ಹಾಕ್ಬಿಟ್ಟವ್ರೆ. ಅಲ್ಲಿ ಹೆಡ್ಮಾಸ್ಟ್ರು ಬಂದ್ಬಿಟ್ಟು ಮುಸ್ಲಿಂ ಅಂತೆ. ಸೊ ಇಲ್ಲೇನು ಅಂತಂದ್ರೆ ಅಲ್ಲಿ ಅಕಸ್ಮಾತ್ ವಿಷ ಹಾಕಿ ಮಕ್ಕಳು ಬದುಕೊಂಡ್ರು ಪರವಾಗಿಲ್ಲ, ಸತ್ತೋಗಿದ್ದಿದ್ರೆ ಆ ಮುಸ್ಲಿಂ ಮೇಲೆ ಬಂದಿರೋದು. ಸರ್, ಅಲ್ಟಿಮೇಟ್ ಆಗಿ ಈ ಒಂದು ತನಿಖೆಯನ್ನ ಮುಸ್ಲಿಂ ಮತ್ತೆ ಹಿಂದೂಗಳ ಕೊಲೆಗಳನ್ನ ಮಾಡಿ ದಿಕ್ಕು ತಪ್ಪಿಸುವಂತ ಎಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸರ್, 24ನೇ ತಾರೀಕು SP Arun Kumar ಅವರು ಅಲ್ಲಿ ಇವರುಗಳನ್ನ ಒಟ್ಟಿಗೆ ಆಗಕ್ಕೆ ಬಿಡಬಾರ್ದು. ಕಾರಣ ಯಾಕೆ ಅಂತಂದ್ರೆ ಅಲ್ಲಿ RCB ತುಳಿತ ಆದಂಗೆ ದಯಾನಂದ್ ಬಲಿಯಾದ, 3 ಜನ IPS officer suspend ಆದ್ರು. ನಮ್ಮ ಕಣ್ಣು ಮುಂದೆ ಇರುವಂತ ವ್ಯವಸ್ಥೆ. ಅಲ್ಲಿ ಏನಾದರೂ ಹೋಗಿ ಯಾವ್ದು ಜಿಲಾಟಿನ್ ತಗೊಂಬಂದು ಅಲ್ಲೊಂದು ಬಾಂಬಿಕ್ಕರು ಸಾವಿರಿಕರು ಅಂತ ಅಲ್ಲಿ ಗಲಾಟೆಗಳು ಮಾಡಿ ಯಾವನೋ ಸತ್ತೋದ್ರು. ಅಲ್ಟಿಮೇಟ್ ಆಗಿ ಅರುಣ್ ಕುಮಾರ್ ಅವರೇ, ನಿಮ್ಮ ಯೂನಿಫಾರ್ಮ್ ಅನ್ನ ಭದ್ರ ಮಾಡ್ಕೊಳ್ಳಿ. ಆ ಧರ್ಮಸ್ಥಳವನ್ನ you should make it out of bound until SIT ಅವರು ಅಲ್ಲಿಂದ ಜಾಗ ಖಾಲಿ ಮಾಡೋವರೆಗೂ ಆ ಜಾಗವನ್ನ ಪ್ರೊಟೆಸ್ಟ್ಗಳಿಗೆ, ಪ್ರತಿಭಟನೆಗಳಿಗೆ, I think ಸಂಘಟನೆಗಳಿಗೆ ಔಟ್ ಆಫ್ ಬೌಂಡನ್ನು ಮಾಡಿ, ಆಮೇಲೆ ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡೋ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಸಿಂಗಲ್ ಎಂಟ್ರಿ ಸಿಂಗಲ್ ಎಕ್ಸಿಟ್ ಆಗಬೇಕು. ಅಲ್ಲಿ ಪ್ರತಿಯೊಬ್ಬರದ್ದು ಕೂಡ ರೆಕಾರ್ಡ್ ಆಗಬೇಕು. ಯಾಕೆ ಅಂತಂದ್ರೆ ಓದೋರು ಎಷ್ಟೋ ಜನ ಮಿಸ್ ಆಗವ್ರೆ. ಈಗಲೂ ಕೂಡ ಸರ್ಕಾರ ನಿಜವಾಗ್ಲೂ ಜವಾಬ್ದಾರಿ ಇದೆ. ನಾನು ಸರ್ಕಾರಕ್ಕೆ ನೇರವಾಗಿ ಹೇಳ್ತೀನಿ, ಅಲ್ಲಿ ಸಿಂಗಲ್ ಎಂಟ್ರಿ ಸಿಸ್ಟಮ್ ಮಾಡಲಿ. ಪೊಲೀಸರು ಅಲ್ಲಿ ಒಂದು ಸಿಂಗಲ್ ಟೇಬಲ್ ಹಾಕಿ ಒಂದು ಬೂತನೇ ಹಾಕ್ಲಿ ಸರ್, ಪರ್ಮನೆಂಟ್ ಬೂತ್ ಹಾಕ್ಲಿ. ಯಾರೇ ಹೊರಗಡೆ ಬಂದ್ರು ಬೂತಲ್ಲಿ ID card ಕೊಟ್ಟು ಅವ್ರ ಎಂಟ್ರಿ ಕೊಟ್ಟು ಎಂಟ್ರಿ ಎಕ್ಸಿಟ್ ಎರಡು ಎಂಟ್ರಿ ಆಗಬೇಕು ಸರ್. ಅಲ್ಲಿಗೆ ಅಲ್ಲಿ ಹೋಗ್ತಾರ ವ್ಯಕ್ತಿಗಳು ವಾಪಸ್ ಬರ್ತಾ ಇದ್ದಾರೆ ಅಂತ ಒಂದು ರೆಕಾರ್ಡ್ ಅಂತೂ ಕ್ರಿಯೇಟ್ ಆಗುತ್ತೆ. ಈ ಒಂದು ಕೆಲಸಗಳನ್ನ ಮಾಡೋದು ಬಿಟ್ಟು ಬೇರೆ ಏನು ಮಾಡಿದ್ರು sir, we believe in SIT. SIT ಮೇಲೆ, ನ್ಯಾಯಾಂಗದ ಮೇಲೆ ನಮ್ಗೆ ನಂಬಿಕೆ ಇದೆ. 100% ಏನೇ ಆಗಿರಲಿ ಹ್ಯಾಂಡ್ ಕಫ್ ಹಾಕೋ ಅಂತ ಕೌಂಟ್ ಡೌನ್ ಅಂತೂ ಹತ್ರ ಬಂದಿದೆ. ಅದಕ್ಕೋಸ್ಕರ ಈ ಹುಚ್ಚಾಟ ಎಲ್ಲ ಮಾಡ್ತಾ ಇದ್ದಾರೆ ಸರ್. ಹ್ಯಾಂಡ್ ಕಫ್ ಅಂತೂ ಹಾಕಿ ಹಾಕ್ತಾರೆ.
ಧನ್ಯವಾದಗಳು.
Thank you.
ಇದಿಷ್ಟು lawyer jagadish ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.